ಗೀತೆನಾ ಏನು ಭಕ್ತಿಗೀತೆ?
ಈಗ ಹೇಳಿದೆ ಅಭಿವೃದ್ಧಿ.
ಅವರೆಲ್ಲ ಮೇಡಮ್ ಅವ್ರ ನೋಡ್ರಿ.
ನನಗೂ ಕೂಡ ನಂದು ಯಾವಾಗ ಮದುವೆ ಆಗತ್ತೆ, ಇನ್ನೂ ಅಂತೂ ಮದುವೆ ಆಗಿಲ್ಲ.
Hey guys, welcome back to my YouTube channel. ನೀವು ನೋಡತ್ತೀರಿ Vikas Maskale Vlogs. So ಇವತ್ತಿನ ಬ್ಲಾಗ್ನಾಗ ನಾ ಏನು ಮಾಡತ್ತೀನಿ ಅಂತಂದ್ರೆ, ನಾನು ನಡೆದೀನಿ ಸರಳ ಸಾಮೂಹಿಕ ವಿವಾಹ. ಸೊ ಏನಂತಂದ್ರೆ, ನಮ್ಮ ಸರರು ಒಂದು ಸರಳ ಸಾಮೂಹಿಕ ವಿವಾಹ ನಡೆಸಾರ. ಸರಳ ಅಂದ್ರೆ ಸಿಂಪಲ್, ಸಾಮೂಹಿಕ ಅಂದ್ರೆ ಕಲೆಕ್ಟಿವ್ ಆರ್ ಮಾಸ್, ವಿವಾಹ ಅಂದ್ರೆ ಮ್ಯಾರೇಜ್. ಗೊತ್ತಿಲ್ಲ? ಸೊ ಇದ್ರ ಬಗ್ಗೆ ನಾ ಡೀಟೇಲ್ ಆಗಿ ಮುಂದೆ ಹೇಳ್ಕೊತಾ ನಡಿತೀನಿ. ಬರ್ರಿ ನನ್ನ ಜೊತೆ ಯಾರ ನೋಡ್ರಿ, ವಿಶಾಲ್ DK. So ನೋಡ್ರಿ, ಇವಾಗ ಹೋಗಾರಿ ನೌಬಾದ್. ಸೊ ನೌಬಾದ್ನಾಗ ಇದು ಮ್ಯಾರೇಜ್ ಅದ, ವಿಶ್ವದೀಪ್ ಡಿಗ್ರಿ ಕಾಲೇಜ್ನಾಗ ಕಂಡಕ್ಟ್ ಮಾಡ್ಯಾರ. ಇದು ಯಾಕೆ ಇದು ಇರ್ತದೆ ಅಂತಾರೆ ಸರಳ ಸಾಮೂಹಿಕ ವಿವಾಹ ಅಂತಂದ್ರೆ, 50ರಿಂದ 100 ಜನ ಒಟ್ಟಿಗೆ ಕೂಡಿ ಮ್ಯಾರೇಜ್ ಮಾಡ್ತಾರೆ. ಅಂದ್ರು ಒಂದೆರಡು ಜೋಡಿ ಇರಲ್ರಿ, 50ರಿಂದ 100 ಜೋಡಿ ಇರ್ತಾವ. ಸೊ ಅವರಿಗೆಲ್ಲ ಒಂದೇ ಸಲ ಮ್ಯಾರೇಜ್ ಮಾಡಿ ಅವ್ರಿಗೆ ಮ್ಯಾರೇಜ್ ಮಾಡ್ತಾರ ಅನ್ಕೋರಿ. ಅದ್ರೊಳಗೆ ನಿಮ್ಗೆ ಏನೇನಂತಂದ್ರ, ನಿಮ್ಗೆ ಸರ್ಕಾರ ಕಡೆಯಿಂದ ಅಂದ್ರೆ ಸೋಷಿಯಲ್ ವೆಲ್ಫೇರ್ ಕಡೆಯಿಂದ 50,000 ರೂಪಾಯಿ, ಒಂದು ಜೋಡಿಗೆ 50,000 ರೂಪಾಯಿ ವಿತರಣೆ ಮಾಡ್ತಾರೆ. ಸೊ ನೋಡ್ರಿ, ಇದ್ರ ಬಗ್ಗೆ ನೋಡ್ರಿ, ಮ್ಯಾರೇಜ್ ಯಾವ ರೀತಿಯಾಗಿ ನಡೀತದ ಅಂತೇಳಿ. ಈಗ ಆಗ್ಯದ ಟೈಮು 11:30. ಸೊ ಹೋಗಾರ ನೋಡ್ರಿ, ಏನಂತೀರಿ ಅಣ್ಣ?
ನಡ್ರಣ ಹೋಗೋದು.
ಇದು ಬ್ಲಾಗ್ ನಿಮಗೆ ಫುಲ್ ನೋಡ್ಬೇಕು, ಇದ್ರ ಬಗ್ಗೆ ನಿಮಗೆಲ್ಲ ಮಾಹಿತಿ ಬೇಕಂತಂದ್ರೆ ನೀವು ನನ್ನ ಜೊತೆ ಕನೆಕ್ಟ್ ಆಗಿರ್ರಿ. ಫುಲ್ ಎಲ್ಲ ಡೀಟೇಲ್ ಆಗಿ ಹೇಳ್ತೀನಿ ನಾ ಇದ್ರ ಬಗ್ಗೆ.
ಹಿಂಗೆ ನಿಂಬಲ್ ಬಿ ಯಾವ್ದಾರ ಮದಿ ಇದ್ರೆ ಹೇಳ್ರಿ, ಮಾಡಿಸ್ಲಾ ಬರ್ತದೆ.
ಮಾಡ್ಲಾಕ್ ಬರ್ತದೆ. ಮುಂದಿನ ವರ್ಷ ನಿಮ್ಮಲ್ಲಿ ಬಿ ಯಾರಾಗರ್ಸೆ ನ್ಯೂಲಿ ಮ್ಯಾರೇಜ್ ಆಗ್ಯಾರ ಅಂತಂದ್ರೆ ಅವ್ರದ್ದು ಬಿ ಮ್ಯಾರೇಜ್ ಮಾಡ್ಲಾಕ್ ಬರ್ತದೆ. 50,000 ರೂಪಾಯಿ ಗೌರ್ಮೆಂಟ್ಲಿಂದ ಸಿಗ್ತಾವ, 50,000 ರೂಪಾಯಿಗಳು. ಬರ್ರಿ ಹೋಗಾರಿ, ನಡಿಯೋಣ ಹೋಗಾರೆ. ಇಲ್ಲಿ ನೋಡ್ರಿ, ಈಗ ಆಕ್ಸಿಡೆಂಟ್ ಆಗ್ಯದ ನೋಡ್ರಿ, ಇಲ್ಲಿ ಜಗಳ ಆಡ್ಕೊಳತ್ತಾರ. ಸೊ ಆಕ್ಸಿಡೆಂಟ್ ಆದ್ರೆ ಈ ತರ ಫುಲ್ ಇದಾಗ್ಬಿಡ್ತದ. ಏನ್ ನಡ್ದದ ಅಣ್ಣ? ಏ ಗಾಯ್ಸ್, ನಮ್ ಸರ್ರಿ ನೋಡ್ಕೋರಿ, ಚಂದ್ರಕಾಂತ್ ಸರ್ರಿ ಫುಲ್ ಈಗ ಮ್ಯಾನ್ ಹಿಡ್ದು ಟಿಪ್ ಟಾಪ್. ಮಲ್ಲಣ್ಣರಿಗೆ ನೋಡ್ಕೋರಿ, ಮಲ್ಲಣ್ಣರಿಗೆ. ಅಣ್ಣ, ಏನ್ ಮಾಡತ್ತೀರಿ? ಏನ್ ಮಾಡತ್ತೀರಿ? Full team. So ನಾವು ನೋಡ್ರಿ ವಿಸಿಟ್ ಆಗಿದೆ ಎಲ್ಲಿ ಅಣ್ಣ?
ಈಗ ಒಂದು ಸುಂದರವಾದ ಗೀತೆ ನಿಮಗೆ ಪ್ರಸ್ತುತಪಡಿಸಿದ್ರೆ ಈಗ ಚಲನಚಿತ್ರ ಗೀತೆ ಹಾಡೋದನ್ನ ಗುಟ್ಟ ಬಸವ ಅಂಬೇಡ್ಕರ್ ಹಾಡು ಹಾಡೋದು ಹೇಳ್ರಿ.
ವಿಶ್ವದೀಪ್ ಡಿಗ್ರಿ ಕಾಲೇಜ್. ಸೊ ಇಲ್ಲೇ ಇದು ಪ್ರೋಗ್ರಾಮ್ ಆರ್ಗನೈಸ್ ಆಗ್ಯದ. ಇಲ್ಲಿ ನೋಡ್ರಿ, ಫುಲ್ ಜನ.
ಯಾವಂತಾರ ಹಾಡ್ಬೇಕು ನಾವು ರೆಡಿ ಇದ್ದೇವೆ ನಿಮಗಾಗಿ, ನಿಮಗೋಸ್ಕರವಾಗಿ. ಇದು ನಮ್ಮ ಸನ್ರೈಸ್ ಮ್ಯೂಸಿಕ್ ಆರ್ಕೆಸ್ಟ್ರಾ ತಂಡದ ವತಿಯಿಂದ ಬಹಳ ಸುಂದರವಾದ ಗೀತೆಯನ್ನು ನಮ್ಮ ಸಾಹೇಬರು ಕೊಡ್ತಾರೆ.
ಇನ್ನ ಸರ್, ಇನ್ನ ಜೋಡಿಗಳು ಬರವ. ನಮ್ ಸಂಗಡ ರಾಜಶೇಖರ್ ಬಿ ಹನ ಮದಿ ಮಾಡ್ಕೊಲತನ.
ಈಗ
ಯಾವ್ದು ಹಾಡ್ಬೇಕು ಹೇಳ್ರಿ?
ಯಾವ್ದು ಹಾಡ್ಬೇಕಂತ ಹೇಳ್ರಿ.
ಚಿತ್ರಗೀತೆನಾ ಏನು ಭಕ್ತಿಗೀತೆ.
ಅವರೆಲ್ಲ ಮೇಡಮ್ ಅವ್ರ ನೋಡ್ರಿ.
अभी तो ट्रेलर है, पिक्चर अभी बाकी है.
अभी कहाँ है ಪಿಕ್ಚರ್ ಸರ್?
ಸೈಲೆಂಟ್ ಅಂದ್ರೆ ಸೈಲೆಂಟ್, ವೈಲೆಂಟ್ ಅಂದ್ರೆ ವೈಲೆಂಟ್.
ಯಾವ್ದು?
ಗಿಚ್ಚಿ ಗಿಲಿಗಿಲಿ ಅಂದ್ರೆ ಗಿಚ್ಚಿ ಗಿಲಿಗಿಲಿ.
ಗಿಚ್ಚಿ ಗಿಲಿ ಗಿಚ್ಚಿ ಗಿಲಿ ಗಿಲಿ ಅಣ್ಣ, ಗಿಚ್ಚಿ ಗಿಲಿ ಗಿಲಿ.
ಓಕೆ, ಈಗ ಚಲನಚಿತ್ರ ಸ್ಟಾರ್ಟ್ ಮಾಡಿ ಸರ್, ಯಾಕಂದ್ರೆ ಬಹಳ ಹಾಕೊಂತಾರೆ ಎಲ್ಲರೂ.
ಓಕೆ ಸರ್.
ಏನಂತಾರ ಸರ್ ಇದಕ್ಕ? ಆರ್ಕೆಸ್ಟ್ರಾ, ಆರ್ಕೆಸ್ಟ್ರಾಗಳು ಬಿ ಬರ್ದಾರ ನೋಡ್ರಿ. ಆರ್ಕೆಸ್ಟ್ರಾ, ಆರ್ಕೆಸ್ಟ್ರಾ. ಅಣ್ಣ, ಗಿಚ್ಚಿ ಗಿಲಿ ಗಿಲಿ.
ಹೆಂಗ ಅಂತಂದ್ರ
ಅಣ್ಣನ ಡ್ರೋನ್ ಹಾರ್ಸ್ಲಾಕ ಬಂದಾರ ನೋಡ್ರಿ. ಇವರೇ ಹಾರ್ತಾರ, ಡ್ರೋನೇ ಹಾರಿಸ್ತಾರ? ಅಣ್ಣ, ಏನ್ ಹಾರಿಸ್ತಾರ ಇವ್ರು? ನಮ್ದರ ತಗೋರ್ ಮತ್ತ ಹಾರ್ಲಾಕ್. ನಮ್ಮ ಕಾಲೇಜಲ್ಲಿ ರಹಸ್ಯವಾದ ಗುಫಾ ಇದೆ. ನೋಡ್ತೀರಾ? ನೋಡೋ ಸಲುವಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೋರಿ, ಕಮೆಂಟ್ ಮಾಡ್ರಿ. ಖರೆ ರೀ, ಈ ಎದ್ ಬಿ ನೋಡ್ಲಿಕ್ಕಿಲ್ಲ ನೋಡ್ರಿ ಭಾಳ ಡೇಂಜರ್ ಅದ ಇದು. ಯಾಕಡೆ ಹೋಯ್ತದ ಗೊನದಣ್ಣ, ನೌಬಾದ್ ಕೇಳತ್, ನೌಬಾದ್ ಹೋಯ್ತದ ನೋಡಿ. ಕಾಣ್ತ್ರಿ ಅಲ್ಲದ ನೋಡ್ರಿ. ರೋಡ್ ಆಚಕೊಂದ್ ಹಾದಿ, ಈಚಕೊಂದ್ ಹಾದಿ ಅವ ನೋಡ್ರಿ.
ಪಾನಿ ಐತಿ ಅಂದರು.
ಇದ್ರದ್ದು ನೀವು ಏನದಲ್ಲತ್ತೀರಿ ಇದು? ಸೊ ಅರೇ ಕಿಲ್ ಕಿಲ್ ಒಂದದ, ಡೇಂಜರ್ ಅದ ಅದು, ಮುಚ್ಚವ. ಸೊ ಇಲ್ಲಿ ನಾವು ಬಸವ ಕಲ್ಯಾಣ, ಹುಮ್ನಾಬಾದ್ ಯಾಕಡೆ ಬಿ ಹೋಗ್ಬೋದು. ಇದು ಭಾಳ ಹಳೆವ ಇವು. ಕೊಲಿಂದ ನೋಡಿದ್ರು ಪರೇಶಾನ ತೂಲ್ ತೂಲ್ ಹೊಡ್ದ. ನೀವು ನೋಡ್ತಾ ಇರ್ಬೋದು, ಎಲ್ಲ ಜನಸಾಗರ ತುಂಬಿ ಹರಿತಾ ಇದೆ. ವಿಶಾಲ್ ಅವ್ರು ಬಿಡ್ರಿ, ಪ್ಯೂರ್ ಹಾಲು, ಇವ್ರ ಪಾಕೆಟ್ ಹಾಲಿಲ್ಲ, ನೀವು ಪೌಡರ್ ಹಾಲು.
ಜ್ಞಾನೋದಯ ಶಿಕ್ಷಣ ಸಂಸ್ಥೆ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ
ನಮ್ಮ ಕಾರ್ಯಕ್ರಮದ ಸಂಚಾಲಕರು ಹಾಗೂ ವೇದಿಕೆ ಮೇಲೆ ಆಸನಾದಂತ ಅನೇಕ ಗಣ್ಯ ವ್ಯಕ್ತಿಗಳು
ಹಾಗೂ ಸಣ್ಣ ವ್ಯಕ್ತಿಗಳು
ಹಾಗೂ ಕೆಳಗಡೆ ಕುಂತಂತ ಸಣ್ಣ ಪುಟ್ಟ ವರ್ಕರ್ಸ್ಗಳು
ಮತ್ತು ಹಾಗೂ ಕೌರವ್.
ಮತ್ತು ಹಾಗೂ ನಮ್ಮ ಡ್ರೋನ್ ಪ್ರತಾಪ್ ಕರಣ್ ಅವರು ಹಾಗೂ
ಹಾಗೂ ಮದುಮಕ್ಕಳು.
ಮದುಮಕ್ಕಳು ಅಂತಾರೆ, ವಧು ವಧುವರು.
ವಧುವರರು.
ಇಲ್ಲಾನು ಲೆವೆಲ್ ಮ್ಯಾಲ. ಹಾಗೂ ಆರ್ಕೆಸ್ಟ್ರಾಗಳು.
ಆಕಾಶ್ ಜ್ಯೋತಿ.
ಆಕಾಶ್ ಬಿದರ್ ಜ್ಯೋತಿ. ವೇದಿಕೆಯ ಮೇಲೆ ಯಾನ್ ಕಾರ್ಯಕ್ರಮ ನಡೆದದ? ಚುಡುವ ಕೂಡ ಕಾರ್ಯಕ್ರಮ.
ಇಲ್ರಿ, ಸಂಸದರು ಹೊಂಟ್ರ, ಅದ್ರ ಕಡೆ ಜರ ವೇಟಿಂಗ್ ಅದ.
ನಮ್ಮ ಸಂಸದ್ ಶ್ರೀ ಶ್ರೀ ಸಾಗರ್ ಖಂಡ್ರೆ ಅವರು ಆಗಮಿಸುತ್ತಿದ್ದಾರ ನೋಡ್ರಿ.
ಸಾಗರ್ ಖಂಡ್ರೆ ಸಾಹೇಬರು ಈಗಾಗಲೇ ಒಂದು ವೇದಿಕೆಗೆ ಆಗಮವಾಗ್ತಿದೆ.
ಜನ ನೆಚ್ಚಿನ ನಾಯಕರು.
ತಾವೆಲ್ಲರೂ ದಯವಿಟ್ಟು ಜೋರಾದ ಚಪ್ಪಳಿಯಿಂದ ಅವರಿಗೆ ಪ್ರೀತಿಯಿಂದ ಸ್ವಾಗತ ಕೋರಬೇಕೆಂದು ತಮ್ಮೆಲ್ಲರಲ್ಲಿ ವಿನಂತಿಯನ್ನು ಮಾಡ್ಕೊತಿದ್ವಿ. ನಮ್ಮ ಭಾಲ್ಕಿಯ ಯುವರತ್ನ, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಅಚ್ಚುಮೆಚ್ಚಿನ ಸಂಸದರಾದಂತಹ ಸನ್ಮಾನ್ಯ ಶ್ರೀ ಸಾಗರ್ ಖಂಡ್ರೆ ಸಾಹೇಬರಿಗೆ ಮತ್ತೊಮ್ಮೆ ಮಗದೊಮ್ಮೆ ಪ್ರೀತಿಯಿಂದ ಹಾರ್ದಿಕ ಹಾರ್ದಿಕ ಸ್ವಾಗತ, ಸುಸ್ವಾಗತ. ದಯವಿಟ್ಟು ಜೋರಾದ ಚಪ್ಪಾಳೆಯಿಂದ ನಾವು ಸ್ವಾಗತವನ್ನು ಕೋರಬೇಕೆಂದು ತಮ್ಮೆಲ್ಲರಲ್ಲಿ ವಿನಂತಿಯನ್ನು ಮಾಡಿಕೊಳ್ತಿದ್ದೇನೆ.
ನಮ್ಮ ಜನ ನೆಚ್ಚಿನ ವಿಶಾಲ್ ಬಿ ಇಲ್ಲೇ ಅರ. ಈ ಕಡೆ ಹೊರಗೆ ಬರ್ರಿ ನೀವು, ಈ ಕಡೆ ಹೊರ ಬರ್ರಿ.
ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಸಾಗರ್ ಖಂಡ್ರೆ ಸಾಹೇಬರಿಗೆ ಪ್ರೀತಿಯಿಂದ ಹಾರ್ದಿಕ ಹಾರ್ದಿಕ ಸ್ವಾಗತ, ಸುಸ್ವಾಗತ.
ಸ್ಟೇಜ್ ಮೇಲೆ ನಡೀತದ್ರಿ ಬರ್ರಿ.
ಖರ್ಗೆ ಶಾರದಾಬಾಯಿ ಎಜುಕೇಶನ್ ಮತ್ತು ಚಾರಿಟೇಬಲ್ ಟ್ರಸ್ಟ್ ಜನತಾ ಪ್ರವೀಣ ಶಿಕ್ಷಣ ಸಂಸ್ಥೆ ಹಾಗೂ ಖರ್ಗೆ ಮಾಣಿಕ್ರಾವ್ ಮೆಮೋರಿಯಲ್ ಶಿಕ್ಷಣ ಸಂಸ್ಥೆ ಹಲಿಕೇಡ್ ನಾಡ ಹಬ್ಬ ದಸರಾ ಪ್ರಯುಕ್ತವಾಗಿ ಸರಳ ಸಾಮೂಹಿಕ ವಿವಾಹ ಶ್ರೀ ರಾಜೀವ್ ಗಾಂಧಿ ಸಂಯುಕ್ತ ಸನ್ಮಾನ್ಯ ಶ್ರೀ ಸಾಗರ್ ಖಂಡ್ರೆ ಇವಾಗ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡುತ್ತಿದ್ದಾರೆ.
ಏಯ್ ನನ್ ಹೂವು ಬಿದ್ದುವ.
ಮದಿ ಬೇಕು, ಇಂಥ ಮದಿ ಬೇಕು ಅಂತ, ಅಥವಾ ಒಂದೊಂದ್ಸಲ ಹಸ್ಬೆಂಡ್ ಹೇಳ್ಬೋದು, ನಂಗೆ ಇಂಥ ಮದಿ ಬೇಕು, ನಂಗೆ ಅಷ್ಟು ದೊಡ್ಡ ಮದಿ ಬೇಕು ಅಂತ. ಯಾಕಂದ್ರೆ ನನ್ಗೂ ಈಗ ನಾ ಇದು ಯಾಕೆ ಹೇಳ್ತೀನಿ ಅಂದ್ರೆ ನನ್ನ ವೈಯಕ್ತಿಕ ಅಭಿಪ್ರಾಯ, ನನ್ಗೂ ಕೂಡ ನಂದು ಯಾವಾಗ ಮದುವೆ ಆಗತ್ತೆ, ಇನ್ನೂ ಅಂತೂ ಮದುವೆ ಆಗಿಲ್ಲ, ಯಾವಾಗ ಮದುವೆ ಆಗೋದಿದೆ ಯಾವಾಗ ನಂಗೂ ಕೂಡ ಸರಳವಾಗಿಯೇ ಮದುವೆ ಆಗೋದಿದೆ. ನಂಗೆ ಯಾವುದೇ ರೀತಿಯಲ್ಲಿ ದೊಡ್ಡ ಮದುವೆ ಗ್ರ್ಯಾಂಡ್ ಯಾವುದೇ ರೀತಿಯಲ್ಲಿ ಬೇಡ. ಆದ್ರೂ ಕೂಡ ಬರುವ ವೈಫ್ ಯಾರಿದ್ದಾರೆ ಅವ್ರದ್ದು ಕೂಡ ಅಭಿಪ್ರಾಯ ಕೇಳ್ಬೇಕಾಗತ್ತೆ, ಅವರಿಗೂ ಕೂಡ ಇದೇ ಮನಸ್ಥಿತಿ ಇರಬೇಕು ಅಂತ ನಾನು ಹೋಪ್ ಮಾಡಿ.
ನೀವು ಬಿ ಬೆಳನ್ ಹಾಕೊಂಡ್ರಿ ನಿಂದ್ರಿ, ಇಲ್ಲೇ ಯಾರ್ಯಾರ ತರ್ಲಕ್ ಬರ್ತಾವ. ನಿಮ್ ಬಿ ನಿಮ್ ಜೋಡಿ ಯಾರ ತರ್ಲಕ್ ಬರ್ತಾವ, ನಿಂದ್ರಿ.
ಯಾರಿಗಾರ.
ಹಾ, ಅಲ್ಲಿ ನಿಂತಾರಲ್ಲ.
ಅರಹತೋ ಸಮ್ಮಾ ಸಂಬುದ್ಧಸ್ಸ. ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ಕಾಮೇಸು ಮಿಚ್ಛಾಚಾರ ವೇರಮಣಿ ಸಿಕ್ಖಾಪದಂ ಸಮಾಪದಂ ಸಮಾದಿಯಾಮಿ. ಸುರಾಮೇರಯ ಮಜ್ಜಪಮಾದಠಾನ ವೇರಮಣಿ ಸಿಕ್ಖಾಪದಂ ಸಮಾದಿಯಾಮಿ. ಸಾಧು ಸಾಧು.
ಹಾ,
ಹಾಕಂದ್ರ ಏನೋ.
ಹೂವಿನ ಸರ ಹಾಕಂತಾರ ಅವ್ರಿಗೆ. ಹಾಕ್ರ ಹಾಕ್ರ ಅಂದ್ರ ಹಾಕ್ಲತ್ತೀರಿ ಇವ.
ಹಾ, ಸಾವಿರ ಸಾವಿರ ಚಪ್ಪಾಳೆ.
ಅವ್ರು ಹಾಕೊಂಡ್ರ ಇಬ್ಬರು ಹಾಕೊಂಡ್ರ ಹೇಳ್ರಿ.
ಆಯ್ತ್ರಿ. ಮಾ ಅಣ್ಣವ್ರಿಗೆ ಹಾಕಿಲ್ಲ ಗುರಿಗೆ.
ಇಲ್ಲ ಇಲ್ಲ, ಅಲ್ಲಿ ಇರ್ತಕ್ಕಂಥಲ್ಲ ಒಂದು ಮೊದಲು ಹಾಕ್ರಿ, ಆಮೇಲೆ ಅವ್ರಿಗೆ ಇಲ್ಲಿ ಕಡೆ ಇಲ್ಲಿ ಆಶೀರ್ವಾದ. ಸರಿ,
ಅವ್ರು ಬರ್ಬೇಕು.
ಮೊದಲಿಗೆ
ಸಾಧು ಹೇಳ್ರಿ, ಸಾಧು.
ಭವತು ಸಭಾಗ್ಯೋ ಭವತು ಸರ್ವಮಂಗಲಂ ರಕ್ಷಂತು ಸರ್ವದೇವತಾ ಸರ್ವಬುದ್ಧಾನುಭಾವೇನ ಧಮ್ಮಾನುಭಾವೇನ ಸಂಘಾನುಭಾವೇನ ಸದಾ ಸ್ವಸ್ತಿ ಭವಂತು ತೇ.
3 4.
ಎಲ್ಲ ಸಾಲ ಬನ್ನಿ, ಎಲ್ಲ ಸಾಲ ಬನ್ನಿ.
ಹಾಕು ಬಂದ್ರ ಒಳಗ ಹಾಕು. ಪನ ಸಿಗ್ತಾವ್ರಿ. ಬರ್ರಿ ಬರ್ರಿ ಬರ್ರಿ. ಮತ್ ಅಣ್ಣ ಆಗದ ಬಂದ್ ಮಾಡ್ದ.
ಎಲ್ಲರ ಜೋಡಿ ನೋಡ್ದೇವು, ನಮ್ ವಿಶಾಲಣ್ಣನ್ ಜೋಡಿ ಯಾವಾಗ ನೋಡ್ತೇವ ಹಿಂಗಲ್ಲತ್ತೇವ್.
ಪೈಲೆ ನಿಮ್ದ್ ನೋಡಾರ, ಆಮೇಲೆ ಅವ್ದ್ ನೋಡಾರಿ.
ಧನ್ಯವಾದಗಳು. ಇದೀಗ
ನಮ್ ಜೋಡಿ ಬಿ ನೋಡಮ್ ಖರೆ ವಿಶಾಲಣ್ಣ.
ಏಜ್ ಆಗ್ಲತ್ತದ, ಏಜ್ ಆಗ್ಲತ್ತದ.
ಈ ವೇದಿಕೆ ಮೇಲೆ ಎರಡು ವಧುವರಿಗೆ ನಾವು ಕರಿತೇವೆ. ಸಂಸದರು ಪ್ರಮಾಣ ಪತ್ರ ಕೊಡ್ತಾರೆ. ಶಿಲ್ಪಗಂಡ ಪ್ರಕಾಶ್, ತಂದೆ ವಸಂತ ಇವರು ವೇದಿಕೆ ಮೇಲೆ ನವ ದಂಪತಿಗಳು ವೇದಿಕೆ ಮೇಲೆ ಬರ್ಬೇಕಂತ ವಿನಂತಿ ಮಾಡಿಕೊಳ್ತೇನೆ.
ನಮ್ ಜೋಡಿ ಬಂದು ಖರೆ ನೋಡ್ಲಕ್ ಆಗಿಲ್ಲ.
ಸಂಸದರು ಪ್ರಮಾಣ ಪತ್ರ ಕೊಡಬೇಕು. ಅದ್ರ ಜೊತೆಗೆ
ಸರಳ ಸಾಮೂಹಿಕ ವಿವಾಹ, ಸರಳವಾಗಿ ವೆಚ್ಚ, ರೊಕ್ಕ ಇಲ್ದೇನೆ ಖರ್ಚು ಇಲ್ದೇನೆ ಮ್ಯಾರೇಜ್ ಆಗ್ಯದ ಆಲ್ರೆಡಿ.
ಅದೇ ರೀತಿಯಾಗಿ ಪ್ರಿಯದರ್ಶಿನಿ ನಗುಲಪ್ಪ,
ಅಂದ್ರೆ ಟೋಟಲ್ನಾಗ ಎಷ್ಟು ಬಿ ಖರ್ಚ ಬರಲ್ಲ ಸರ್ ಇದ್ರೊಳಗೆ?
ದಯವಿಟ್ಟು ಎಲ್ಲರೂ ಇಲ್ಲಿಗೆ ಕೂಡೋದ್ರ ಅವಸರ ಮಾಡಿ ದಯವಿಟ್ಟು
ಬರಲ್ತನ ಸರ್? ಹೆಂಗದ ಇದು ಸರಳ ಸಾಮೂಹಿಕ ಮ್ಯಾರೇಜ್?
ಇದು ಸರಳ ಸಾಮೂಹಿಕ ವಿವಾಹ ಅಂದ್ರೆ ಇದು ಹೆಂಗದ ಏನು ಯಾರು
ಕೂತ್ಕೋಬೇಕಂತ ವಿನಂತಿ ಮಾಡ್ಕೊಳ್ತೇನೆ.
ಸರಳವಾಗಿ
ಖರ್ಚಾಗಲ್ಲ ಏನಿಲ್ಲ, ಪುಗ್ಸಟೆ ಮದ್ವೆ ಅಂದಪ್ಲೆ.
ಪುಗ್ಸಟ್ಟೆ, ಉಲ್ಟಾ ಗೌರ್ಮೆಂಟ್ ನಿಮಗೆ ರೊಕ್ಕ ಕೊಡ್ತದ.
ಮತ್ 15,000 ಕೊಡತ್ತದ.
ಪ್ರಕಾಶ್
50,000
ಮುಂದ್
ಭಂಡಾರಿಯವರು ಕೂಡ ವೇದಿಕೆ ಮೇಲೆ
ಗೋ.
ಸಂಸಾರ ಚಂದ ಮಾಡ್ರ ಅಂತ
ಬರಬೇಕು.
ಹಾ ಹಾ ರೀ, ಅಪ್ಲಿಕೇಶನ್ ಹೆಣ್ಣರ ಬೇಕಾರ ಅಪ್ಲಿಕೇಶನ್ ಹಾಕ್ತೇವ್ರಿ, ಹೆಣ್ಣು ಬೇಕಲ್ಲ ಪೈಲೆ.
ಅಪ್ಲಿಕೇಶನ್ ಹಾಕಿದೆ ಅಣ್ಣ, ಖರೆ ಎಕ್ಸೆಪ್ಟ್ ಮಾಡಲ್ಲ
ಸಿಗಲ್ಲ. ಎಲ್ಲ ಸಿಗರೇಟ್ ಬೀಲತ್ತ, ಶರಿ ಕುಡಿತಲತ್ತ ಎಲ್ಲಾರು.
ಮತ್ತೆ ಅಣ್ಣ.
ಸರಳವಾಗಿ ಮ್ಯಾರೇಜರ ಮಾಡ್ಕೊಂಡ್ರು, ಬಟ್ ಸರಳವಾಗಿ ಯಾರಿಗೂ ಗಿಫ್ಟ್ ತಂದಿಲ್ಲ.
ಏನ್ ಮಾಡ್ತೇವ್ರಿ ನಾವು ಈ ಕಡೆ ಎಲ್ಲ
ಏಸ್ ಮಂದಿಗೆಲ್ಲ ಮಾಡಕ್ ತಂದಿರಿ ಅಯ್ಯರು?
ಮಾಡ್ತೇವ್ರಣ್ಣ ಎಲ್ಲರಿಗೆ.
ಏಸ್ ತಂದಿರಿ?
ಈಗ ಅಯ್ಯರ್ ಮಾಡ್ರ,
ತೋಲವರಿ ಪೂರ ಹೊಸ ಮಂದಿ,
ಹಾ,
ಈಗ ಅಯ್ಯರ್ ಮಾಡ್ತಾರ, ರಾತ್ರಿ ಹೋಗಿ ಹತ್ಕೋತ ಕೂಡ್ತಾರ ಸೋದವಲ್ಲ ಆಮೇಲೆ.
ಹೊಸ ಮಂದಿ.
ಇಲ್ಲ ಅಣ್ಣ, ನೀವು ಮಾಡ್ತೇವೆ, ನೀವೊಂದು ಚೆಕ್
ಈಗಾಗಲೇ ದಾಂಪತ್ಯ ಜೀವನದಲ್ಲಿ ಕಾಲಿಟ್ಟು ಜೊತೆಯಾಗಿರುವ ಈ ಒಂದು ನವ ಜೋಡಿಗಳಿಗಾಗಿ ಒಂದು ಸುಂದರವಾದ ಗೀತೆ, ಒಂದು ಹಿಂದಿ ಗೀತೆ, ಮುಬಾರಕ್ ಹೋ ತುಮಕೋ ಶಾದಿ ತುಮಾರಿ.
ಅವೋ ಬಿತ್ರಾಡ.
ಸರ್ಟಿಫಿಕೇಟ್ಗಳು ಹೊಸ ಮಂದಿ ಕೊಡ್ರಿ.
ಮತ್ತೊಮ್ಮೆ ಮಗದೊಮ್ಮೆ ಈ ಒಂದು ನವಜೋಡಿ ಮೇಲೆ ಬುದ್ಧ, ಬಸವ,
ಕ್ಯಾಮ್ರಾಮನ್ ಅಣ್ಣವರಿಗೆ ಸಲ್ಯೂಟ್.
ನೀವು ಹೇಳ್ಬೇಕಲ್ಲ ಅಣ್ಣ.
ಅಂಬೇಡ್ಕರ್ ಅವರ ಆಶೀರ್ವಾದ ಸದಾ ಈ ಒಂದು ಅರಸು ಮುಖಾಂತರ ನೂರಾರು ಕಾಲ ಸುಖವಾಗಿ ಬಾಳುವಂತ ಹಾರೈಕೆ ಮಾಡ್ಕೊತಾ ಸುಂದರವಾದ ಒಂದು ಹಿಂದಿ ಗೀತೆ,
ಬರ್ರಿ ಎಲ್ಲರೂ ಜರ ಹಿಂದೆ
ಫೈನಲಿ
ವಿಶೇಷವಾಗಿ ಒಂದು ನವ ದಂಪತಿಗಳಿಗಾಗಿ ಒಂದು ಸುಂದರವಾದ ಗೀತೆ.
ಗಾಯ್ಸ್ ಮೈದಲ್ಲಿ ಮದುವೆ ಆಯ್ತು.
ನಿಂದ ಖುಷಿ ಇಲ್ಲ.
ಕಂಗ್ರಾಚುಲೇಷನ್ಸ್ ಟು ಆಲ್ ನವ ದಂಪತಿ. ಸರ್, ಇದು ಮದುವೆ ನೋಡಿ ನಿಮಗೆ ಹೆಂಗ್ ಖುಷಿ ಸರ್? ಇದು ಸರ್, ಇದು ಮ್ಯಾರೇಜ್ ನೋಡಿ ನಿಮಗೆ ಹೆಂಗ್ ಖುಷಿ ಆಗ್ಲತ್ತಿರ್ಬೇಕ್ರಿ? ಹಾ,
ನಮಗ್ ತೋಲ್ ಖುಷಿ ಆಗ್ಲತ್ತರಿ. ಒಂದೇ ಟೈಲ್ is ಮದಿ ನಾವ್ ಎಲ್ಲಿ ಬಿ ನೋಡಿಲ್ಲ.
ನೀವು ಬಿ ಮಾಡ್ಕೊಂಬತ್ತಿದ್ರಿ.
ಇಲ್ಲ, ಇವ್ರಿಗೆ ಒಂದ್ ದುಃಖ ಏನದ ಅಂದ್ರ ಇವ್ರಿಗೆ ಯಾರು ಇನ್ನ ಹುಡುಗಿ ಸಿಕ್ಕಿಲ್ಲ. ಇವ್ರಿಗೆ ದುಃಖ ಏನಂದ್ರೆ ಇವ್ರಿಗೆ ಯಾರೋ ಹುಡುಗಿ ಸಿಕ್ಕಿಲ್ಲ. ಇವ್ರಿಗೆ ಹುಡುಗಿ ಸಿಕ್ಕರು ಇವ್ರನ್ನೆಲ್ಲ ಮಾಡ್ಕೊಳಕ್ ರೆಡಿ ಇದ್ದಿರ್ತಾರೆ. ಇವತ್ತು ಬೆಳಗಿನ ತನ ಹುಡುಗಿಯಾರ ಸಿಕ್ಕಿಲ್ಲ. ಅದೇ ಒಂದು ಸಣ್ಣ ದುಃಖ ಅದ ಅಷ್ಟೇ. ಅದೇ ಬಿಟ್ರೆ ಎಲ್ಲ ಮಾತ್ರ ಸಂತೋಷ ಅದ ಅವರಿಗೆ.
ಇಲ್ಲಿ ಯಾವ್ದಾರ ನಾವು ನೋಡಿ ಹುಡುಕ್ತಿದ್ದೆ ಇಂಥದ್ ಏನಾರ ದುಃಖ ಗಿಕ್ಕ ಇದ್ರು.
ಏ ಹಂಗಿಲ್ಲ ರೀ.
ಈಗ ಖುಷಿ ಸಂದರ್ಭದೊಳಗ ಇವ್ರ ದುಃಖ ಶೇರ್ ಮಾಡ್ಕೊಳಕ್ ಆಗಲ್ಲ. ಸೊ ಆ ದುಃಖ ಇವ್ರ ಮನದಲ್ಲಿ.
ನಮ್ಮ ಮಲ್ಲಿಕಾರ್ಜುನ್ ಸರ್ ಅವರು ಬಹಳ ಅಚ್ಚುಕಟ್ಟಾಗಿ ಎಲ್ಲ ಕೆಲಸಗಳನ್ನು ಮಾಡ್ತಿರಂತ ನಮ್ಮ ಮಲ್ಲಿಕಾರ್ಜುನ್ ಸರ್ ಅವರಿಗೆ.
ದಯವಿಟ್ಟು ತಾವು ವೇದಿಕೆ ಕಡೆ ಬರಬೇಕು.
ಸರ್, ಈ ಕಡೆ ಬನ್ನಿ.
ನಂದಪುರ ಗ್ರಾಮದ
ಏ ಗಬ್ಗ
ಗ್ರಾಮ ಪಂಚಾಯತ್ನ ಉಪಾಧ್ಯಕ್ಷರು, ಸದಸ್ಯರು, ಹಿರಿಯರು ದಯವಿಟ್ಟು ಎಲ್ಲರೂ ವೇದಿಕೆ ಕಡೆ ಬರಬೇಕಂತ ವಿನಂತಿ ಮಾಡ್ಕೊಳ್ತೇನೆ.
ಸರ್, ಕೆಲಸ ಮಾಡ್ತಾ ಇದ್ದೀರಾ ನೀವು ಅಚ್ಚುಕಟ್ಟಾಗಿ, ನಿಮಗೆ ಹೆಂಗ್ ಅನಿಸ್ತಾ ಇದೆ ಸರ್?
ಬಹಳ ಖುಷಿ ಅನ್ಸುತ್ತೆ ಗೊತ್ತ, ರಾಜ್ಯ ಕಟ್ಟಿ ಏನ್ ಗೊತ್ತ, ಮದುವೆ ಸಾಮೂಹಿಕ ಮಾಡತ್ತಾರ.
ನಮ್ಮ ವಿಶ್ವದೀಪ್ ಡಿಗ್ರಿ ಕಾಲೇಜಿನ ಅಚ್ಚುಮೆಚ್ಚಿನ ಶಿಕ್ಷಕರಾದಂತಹ ಶ್ರೀ ಮಲ್ಲಿಕಾರ್ಜುನ್ ಸರ್ ಅವರಿಗೆ
ದಯವಿಟ್ಟು.
ಸನ್ಮಾನ ಮಾಡಲಾಗಿದೆ. ಬರ್ರಿ ಅಣ್ಣ. ಬಸವಣ್ಣ ಸರ್ ಸನ್ಮಾನ ಆಗ್ಯದ, ಸನ್ಮಾನ ಆಗಿದೆ.
Sir wait.
ಎಲ್ಲದರ ಭಾಗಿಯಾಗಿದೆ, ಊಟದಾಗ ಬಿ ಭಾಗಿಯಾಗಲತ್ತಿದೇವು. ಅಣ್ಣದ್ ಮ್ಯಾರೇಜ್ ಆಗ್ಯದ, ನಿಮ್ ಮಾಡ್ಕೋಣ. ಯಾರ್ದು ಯಾರ್ದು ಹಳೆ ಅವನ್ ಬರ್ಡೇ ಇವತ್ತು. ನಾನು ನೋಡಿದೆ ನೋಣ, ನೀ ಹೇಳಿದ್ರೆ ನೆನ್ಪುಂಟದ. ಅವ ನಿನ್ನೆ ಮೊನ್ನೆ ದಿನ ಹೇಳ್ಯಾನ ಬರ್ಡೇ ಅದ ಅಂತ.
ತಮ್ಮಗಂತ ತಗೋತಾಳೆ.
ತಂದೆ ತಾಯಿನ ಬಿಟ್ಟ ಹುಟ್ಟಿದ ಊರಿಗೆ
ಅಣ್ಣ ಮ್ಯೂಸಿಕ್, ಅಣ್ಣ ಮ್ಯೂಸಿಕ್, ಅಣ್ಣ ಮ್ಯೂಸಿಕ್, ಅಣ್ಣ ಮ್ಯೂಸಿಕ್. ಸೊ ಗೈಸ್, ಸರಳ ಸಾಮೂಹಿಕ ವಿವಾಹ ಇಲ್ಲಿ ಮುಕ್ತಾಯವಾಗಿದೆ. ಸೊ ನೋಡ್ರಿ, ಇಲ್ಲೆಲ್ಲ ಖಾಲಿ ಖಾಲಿ ಆಗ್ಯದೆಲ್ಲ. ಮದಿ ಮಕ್ಕಳೆಲ್ಲ ಮನೆ ಹೋಗ್ಯಾರ ಪ್ರಸ್ತ ಮಾಡ್ಕೊಲಕ. ಸರ್, ಕಾಮನ ಹೇಳ್ಬೇಕಾಯ್ತು ಸರ್ ಇಂತ ಎಲ್ಲ. ಸೊ ಫ್ರೆಂಡ್ಸ್, ನಿಮಗೆ ವ್ಲಾಗ್ ಇಷ್ಟ ಆದ್ರ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ನೆಕ್ಸ್ಟ್ ವ್ಲಾಗ್ ಆಗಿ ಕಾಯ್ತಾ ಇರ್ರಿ. So bye.